Congress ಒಂದು ದುರಂತ ಇದು. ಏಕೆಂದರೆ ಅವ್ರು ಯಾರು MP ಗೆಲ್ಲಕ್ಕಲ್ಲ, ಇನ್ನು ಬಂದ ರಾಜ್ಯಸಭೆ ಬಂದ್ಬಿಟ್ಟು AICC ನಾವು ಉಟ್ಕೊಂಡು ಕೂತ್ಕೊತಾರೆ, ಆಯಿತಾ? ಇಲ್ಲಿ ಕಮೆಂಟ್ ಮಾಡ್ತಾರೆ. ಪಾಪ ಈ ಬಟ್ಟೆ ಹರ್ಕೊಂಡು ಗೆದ್ದಂಥ ಈ ಶಾಸಕರು ಮಿನಿಸ್ಟ್ರುಗಳು ಅವ್ರಿಗೆ ಹೋಗಿ ಸಲಾ ಮಾಡಿದ್ರು. ಅದಕ್ಕೆ ಕಾಂಗ್ರೆಸ್ನಲ್ಲಿ ಯಾವಾಗ ಯಾಕೆ ವಿರೋಧಿಸ್ತೀನಿ ಅಂದರೆ ಇದೆ, ಇದಕ್ಕೋಸ್ಕರ. ಇಲ್ಲಿ ಜನ ಓಟ್ ಕೊಟ್ಟಿದ್ದಾರೆ ಅವ್ರಿಗೆ. ಇದು ಒಂಥರ ಮತದಾರರಿಗೆ ಆದಂಥ ಅವಮಾನ. ನಿಮಗೆ 136 138 ಸೀಟ್ ಕೊಟ್ಟಿದ್ದಾರೆ ಅಲ್ವಾ? ಇವು ನೀವು ಅಧಿಕಾರ ಮಾಡಪ್ಪ ಅಂದ್ರೆ ಅವನು ಯಾರು ಬಂದು ಇಲ್ಲಿ ಮಾಡೋಕ್ಕೆ? ಸುರ್ಜೇವಾಲ ಊಹಿಸಿ ಯಾರಪ್ಪ ಪುಣ್ಯಾತ್ಮ?
ಅಲ್ಲ, ಸಿದ್ದರಾಮಯ್ಯ ಅವ್ರು ಏನಾರು
ಅಲ್ಲ, ಸೇರ್ ಬೇರೆ ವಿಚಾರ. ಯಾರವರು? ಇತ್ತೀಚೆಗೆ ಈ ನೋಡಿ ಸಿದ್ದರಾಮಯ್ಯ ವೀಕ್ ಆಗಿದೆ. ಸಿದ್ದರಾಮಯ್ಯ ಅಷ್ಟು ವೀಕ್ ಆಗ್ತಿಲ್ಲ, ಭಾಳ ಗಡ್ಸಿರೋ ಮನುಷ್ಯ. ಯಾಕೋ ಇತ್ತೀಚೆಗೆ ಎಲ್ಲರೂ ಆಡಳಿತದ ಕೈ ಆಡಿಸ್ತಾವ್ರಪ್ಪ, ಅದಂತೂ ನನಗೆ ಅರ್ಥವಾಗ್ತಾ ಇಲ್ಲ. ಹಂಗಾಗಿ ಸುರ್ಜೇವಾಲ ಸಚಿವರನ್ನ ಚೆಕ್ ಮಾಡೋಕ್ಕೆ ಯಾರು ಊಹಿಸರ್ ನಾನು ಅದಕ್ಕೆ ಮುಖ್ಯಮಂತ್ರಿ ಇದ್ದಾನೆ, ಅವರು ಚೆಕ್ ಮಾಡ್ಬೇಕು, ಹೆಂಗಪ್ಪ ಪ್ರೋಗ್ರೆಸ್ ಏನಿದೆ ನಿನ್ನ ಇಲಾಖೆ ಯಾಕೆ ನಡೀತೆ ಅಂತ ಅವರು ವಾಚ್ ಮಾಡ್ಬೇಕೆ ಹೊರತು ಸುರ್ಜೇವಾಲ ಯಾಕೆ ಮಾಡ್ತಾನೆ? ಸುರ್ಜೇವಾಲ ಯಾಕೆ ಮಾಡ್ತಾನೆ ಅಂದರೆ, ಈ ಬಿಹಾರ್ ಚುನಾವಣೆ ಬರ್ತದೆ, ಅದಕ್ಕೆ ರೇಟ್ ಫಿಕ್ಸ್ ಮಾಡ್ತಾವ್ರೆ. 4,000-4,500 ಕೋಟಿ ದುಡ್ಡು ಬೇಕಲ್ಲ ಚುನಾವಣೆಗೆ. ನಾವು ಓಪನ್ ಬೇಕಿಲ್ಲ ನಾವು ಅಲ್ವಾ? 4,000-4,500 ದುಡ್ಡು ಬೇಕಲ್ಲ. ಎಲ್ಲ ಮಿನಿಸ್ಟ್ರು ಟಾರ್ಗೆಟ್ ಫಿಕ್ಸ್ ಮಾಡೋಕ್ಕೆ ಬಂದಿನ ಹೊರತು ಇಲ್ಲಿ ಆಡಳಿತನ ಟೋನ್ ಅಪ್ ಮಾಡೋಕ್ಕೆ ಬಂದಿಲ್ಲ. ಆಮೇಲೆ ಸಿದ್ದರಾಮಯ್ಯನವರು ಅದಕ್ಕೆ ಅವಕಾಶ ಕೊಡಬಾರ್ದು. ಕೊಡೋದಿದ್ರೆ ಅವರೇ ಹೋಗಿ ಕೊಟ್ಕೊಳ್ಳಿ, ನಾನು ಬೇಡ ಅಂದಲ್ಲ. ಎಲ್ಲ ಸರ್ಕಾರದಲ್ಲೂ ಕೊಡ್ತಾರೆ, ಚುನಾವಣೆ ಮಾಡ್ತಾರೆ, ಬೇರೆ ವಿಚಾರ. ಇವ್ರು ಯಾಕೆ ಮಾಡ್ಬೇಕು? ಇದು ತಪ್ಪಲ್ವ? ಎಲ್ಲ ಮಿನಿಸ್ಟ್ರು ಕರೆದು ರೇಟ್ ಫಿಕ್ಸ್ ಮಾಡೋದು ಎಲ್ಲಿ ತಂದು ಕೊಡ್ತಾರೆ? ಅವೆಲ್ಲ ಕೆಲವು ಜನ ಸಣ್ಣ ಸಣ್ಣ ಪುಟ್ಟ ಖಾತೆಯಲ್ಲಿ ಅವ್ರು ಏನು ಮಾಡ್ತಾರೆ? ಅವ್ರಿಗೆ ಡೀಸೆಲ್ ಕಾಸಿರಕ್ಕಿಲ್ಲ ಅಂಥ ಖಾತೆಗಳು ಅವಲ್ಲ. ಈ ಸುಧಾಕರ ಚಿತ್ರದುರ್ಗ ಅವ್ರಿಗೇನು ಖಾತೆ ಇದೆಯಪ್ಪ ಅಲ್ವಾ? ಅಂಥವು ಭಾಳಷ್ಟಿವೆ. ಇವರು ಮುಖ್ಯಮಂತ್ರಿ ಆದವರು ಅದನ್ನ ಪ್ರೊಟೆಸ್ಟ್ ಮಾಡಬೇಕು. ಕಾಂಗ್ರೆಸ್ಸಿನ ಆ ತಾಕತ್ತಿಲ್ಲ. ಮಾತಾಡಿದ್ರೆ AICC ಹೇಳ್ತಾರೆ, ದಿವಸ ನೋಡ್ತೀವಲ್ಲ AICC ತೀರ್ಮಾನ. ಆದರೆ ಇವ್ರಿಗೆ 136 ಜನ MLA ಮಾಡಿಕೊಂಡು AICC ಏನು ಮಾಡೋದು?
ಅಲ್ಲ, CM ಸ್ಥಾನ ನಾವು ಹೊರಗುತ್ತಿಗೆ ಕೊಟ್ಟಿದ್ದಾರೆ ಅಂತೇಳಿ ನಿಖಿಲ್ ಅವರು ಟ್ವೀಟ್ ಮಾಡಿದ್ದಾರೆ.
ಅಲ್ಲ ಅಲ್ಲ ಸರಿ, ಈಗ ನಾನೇನು ಹೇಳೋದು ಅಂದರೆ, ಸೂಪರ್ ಸ್ಕೇಟ್ ನಾವು ಏನು ಹೇಳ್ತೀವಿ ಅಧಿಕಾರಿಗಳಿಗೆ, ಹಂಗೆ ಸೂಪರ್ ಟೀಮ್ CM ಆಗಿದೆ ನಾವು ಅಲ್ವಾ? He not suppose to ಯಾವುದೇ ಮಿನಿಸ್ಟರ್ನ ಚೆಕ್ ಮಾಡೋ ಅಧಿಕಾರ ಅವನಿಗಿಲ್ಲ. ಮೋರೋವರು ಅಧಿಕಾರಿಗಳು ಕರ್ದು ಮಾಡಲಿಕ್ಕೆ ಅವನ್ಯಾರು? What is the strength? ಯಾವ ಡೆಸಿಗ್ನೇಷನ್ ಇದೆ ಅವ್ರಿಗೆ? ಒಂದು ಪಕ್ಷದ ಮುಖಂಡ ಇರ್ಬೋದು, ಅವ್ರಿಗೆ ಮಿನಿಸ್ಟರ್ ಇದ್ದಾರೆ, DCM ಇದ್ದಾರೆ, ಏನಿದ್ದಾರೆ ಅವರು? ಅದು ಬಹುಶಃ ಸಿದ್ದರಾಮಯ್ಯನಿಗೆ ನಾಚಿಕೆ ಆಗುವಂಥ ಸಂಗತಿ. ಅವನ ಆಡಳಿತ ಯಾವ ಮಟ್ಟಕ್ಕೆ ಬಂದಿದೆ ಅಂತ ತಾವೆಲ್ಲ ಅಸೆಸ್ ಮಾಡ್ಬೋದು. ಇದು ದುರಂತ, ಇದು ಯಾವಾಗಲೂ ಆಗಿರಲಿಲ್ಲ, ಯಾವ ಪಕ್ಷದಲ್ಲೂ ಆಗಿರಲಿಲ್ಲ. ಇದು ಅತ್ಯಂತ ದುರಂತ ಸಂಗತಿ. ಇದು ಆಗಬಾರ್ದಾಯಿತು. ಯಾಕೋ ಏನು ನಮ್ಮ ಕರ್ನಾಟಕ ಜನತೆ ಓಟಿನ ಮೌಲ್ಯ ಅಪಮೌಲ್ಯ ಆಗ್ತಾ ಇದೆ. ಯಾರ್ಯಾರ ಕೈಯಾಗಿ ಕಳ್ಳಾಡ್ಸೋದ್ರಿಂದ ಆ ಶಕ್ತಿ ಕಾಂಗ್ರೆಸ್ ಕಳ್ಕೊತಾ ಇದೆ, ಕಳ್ಕೊಂಡಿದೆ, ಈಗಾಗಲೇ ಕಳ್ಕೊಂಡಿದೆ. ಅದರೊಳಗೆ ಏನೂ ಇಲ್ಲ. ಮಾತೈತಿರಿ ಗ್ಯಾರಂಟಿ, ಏನು ಗ್ಯಾರಂಟಿ ರೀ ಹೇಳಿ? ಒಂದು ಸ್ಕೂಲ್ ಕೊಡೋಕ್ಕಾಗಲ್ಲ, ಒಂದು ಕಾಲೇಜ್ ಕೊಡೋಕ್ಕಾಗಲ್ಲ, ಒಂದು ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ, ಎಂಥ ಗ್ಯಾರಂಟಿ? ಎಂಥ ಗ್ಯಾರಂಟಿ? ಸಿ, ಮಗ ಒಬ್ಬ ಓದ್ಬೇಕಲ್ಲ, ಅವ್ನು ದುಡ್ಡು ಸಾಕ್ತಾನೆ ತಂದೆ ತಾಯಿ. ನೀವು 2000 ರೂಪಾಯಿ ಎಷ್ಟು ವರ್ಷ ಕೊಡ್ತೀರಿ ನೀವು? ಕೊಡ್ತೀರ ಅಲ್ವಾ? ಅದು ಬಹುಶಃ ಅಕ್ಕಿ ನಾನು ಒಪ್ಕೊತೀನಿ, ಬಡವರು ಹೊಟ್ಟೆ ತುಂಬಿಸ್ಕೋಬೇಕು, ಇರೆಸ್ಪೆಕ್ಟ್ ಆಫ್ the community, ಬಡತನ ಇದೆ, ಅದು ಕೊಡಲಿ. ಮಿಕ್ಕವಲ್ಲೆಲ್ಲ ಅವಶ್ಯ ಇದೆ. ಇವ್ರು ತೆವಲಿ ಕೊಡ್ತಾ ಇರೋದಷ್ಟೇ. ಚುನಾವಣೆ ಅಧಿಕಾರಕ್ಕೆ ಬರೋಕ್ಕೆ ಅನೌನ್ಸ್ ಮಾಡಿದ್ರು, ಉಳಿಸ್ಕೊಳ್ಳೋಕ್ಕಾಗಲ್ಲ. ಸಿ ನೋಡಿ, ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟೊಂದು ಟ್ಯಾಕ್ಸ್ ಯಾವ ಸರ್ಕಾರವೂ ಹಾಕಿರಲಿಲ್ಲ, ಯಾವ ಸರ್ಕಾರವೂ ಹಾಕಿಲ್ಲ. ಮೂರು ಮೂರು ಸರಿ ಹಾಕಿದ್ರು ಲಿಕ್ಕರ್ಗೆ. ಆಮೇಲೆ ಆ ಲೈಸೆನ್ಸ್ ಜಾಸ್ತಿ ಮಾಡಿದ್ದಾರೆ, ಹಾಲಿ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಡೀಸೆಲ್ 2 ಸರಿ ಮಾಡಿದ್ದಾರೆ, ಎಲ್ಲವನ್ನು. ಈ ನೆನ್ನೆ ಬೇರೆ ಕಸ್ಕು ಹಾಕಿದ್ದಾರೆ, ಕಾಲೇಜ್ ಹಾಕು ಹಾಕ್ತಾರೆ. ಇನ್ನು 20 ವರ್ಷ ಯಾರು ಟ್ಯಾಕ್ಸಿ ಹಾಕಂಗಿಲ್ಲ. ಅಷ್ಟು ಟ್ಯಾಕ್ಸನ್ನು ಹೆವಿ ಟ್ಯಾಕ್ಸ್ ಹಾಕಿ ಅತ್ಯಂತ ವರ್ಸ್ಟ್ ಗೌರ್ಮೆಂಟ್, ಅತ್ಯಂತ ವರ್ಸ್ಟ್ ಗೌರ್ಮೆಂಟ್.
ಯಾಕೆ ಸರ್ ಹರಿಯಾಣದ ಸುರ್ಜೇವಾಲಾಗ ಹೊರಗುತ್ತಿಗೆ ಕೊಟ್ಬಿಟ್ಟಿದ್ದಾರಾ CM ಸ್ಥಾನನ?
ನನ್ನ ಅನಿಸಿಕೆ ಹೇಳೋದಾದರೆ ಅವನು ಪಾರ್ಟ್ನರ್ಶಿಪ್ ಇರ್ಬೋದೇನಪ್ಪ ಮುಖ್ಯಮಂತ್ರಿಗೆ, ನನ್ನ ಅನಿಸಿಕೆ. ಏನಪ್ಪ 50-50 ಮಾಡ್ಕೊಂಡ್ರೆ ಗೊತ್ತಿಲ್ಲ. ಅಲ್ಲ ರೀ, ಯಾರಾದರೂ ಯಾವ ಬಂದವರು ಅಧಿಕಾರಿಗಳನ್ನ ಸಚಿವನ್ನ ರಿವ್ಯೂ ಮಾಡ್ತೀನಿ ಅಂದ್ರೆ ಏನು ಅರ್ಥ ಇದೆ? ಅವರು ಸಹ ಮುಖ್ಯಮಂತ್ರಿ ಕರ್ನಾಟಕಕ್ಕೆ ಜನ ಒಪ್ಪಿರೋರನ್ನ ಮುಖ್ಯಮಂತ್ರಿ ಮಾಡೋರು.